Hi hello friends, welcome back to our cooking channel. ಇವತ್ತಿನ ವಿಡಿಯೋದಲ್ಲಿ ಹನಿ ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕ್ರಿ ಸ್ಟೈಲಲ್ಲಿ ಮಾಡೋ ಥರ ಮನೆಯಲ್ಲೇ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಗೆ ಟೇಸ್ಟು ಮತ್ತು ಟೆಕ್ಸ್ಚರು ಸೇಮ್ ಬೇಕ್ರಿಯಲ್ಲಿ ಸಿಗೋ ಥರನೇ ಇರುತ್ತೆ. ಓಕೆ, ಹಾಗಿದ್ರೆ ಈ ಜ್ಯೂಸಿಯಾದ ಹನಿ ಕೇಕ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲೇದಾಗಿ ಒಂದು ದೊಡ್ಡ ಬೌಲಲ್ಲಿ ಒಂದು 3/4 ಕಪ್ನಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ. ಇವಾಗ ಅದೇ ಮೆಜರ್ಮೆಂಟ್ ಕಪ್ಪಿಂದ 1 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇವಾಗ ಅದೇ ಮೆಜರ್ಮೆಂಟ್ ಕಪ್ಪಿಂದ 3/4 ಕಪ್ಪಷ್ಟು ರಿಫೈನ್ಡ್ ಕುಕ್ಕಿಂಗ್ ಆಯಿಲನ್ನು ಹಾಕೋತಾ ಇದ್ದೀನಿ. ಗಾಣದೆಣ್ಣೆನ ಬಳಸಬೇಡಿ, ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಅದಕ್ಕೋಸ್ಕರ ರಿಫೈನ್ಡ್ ಕುಕ್ಕಿಂಗ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಅಟ್ಲೀಸ್ಟ್ 5 ಮಿನಿಟ್ಸ್ ಆದರೂ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಶುಗರ್ ಪೌಡರ್ ಹಾಕಿಲ್ವಲ್ಲ, ಅದು ಬರೀ ಶುಗರ್ ಹಾಕಿರೋದ್ರಿಂದ ಸ್ವಲ್ಪ ಕರ್ಗಕ್ಕೆ ಟೈಮ್ ತೊಗೊಳುತ್ತೆ. ನೋಡಿ, ಸಕ್ಕರೆ ಎಲ್ಲ ಕರ್ಗೋಗಿದೆ. ಇವಾಗ ಅದೇ ಮೆಜರ್ಮೆಂಟ್ ಕಪ್ಪಿಂದ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇವಾಗ 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಹಾಕ್ಕೊಂಡು ಜರಡಿ ಹಿಡ್ಕೋತಾ ಇದ್ದೀನಿ. ಈವನ್ ಟೆಕ್ಸ್ಚರ್ ಬರೋದಕ್ಕೆ ಈ ಥರ ಜರಡಿ ಹಿಡ್ಕೊಳ್ಳೇಬೇಕಾಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಟ್ ಆ್ಯಂಡ್ ಫೋಲ್ಡರ್ ಮೆಥಡಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಹೇಗಂದ್ರೆ ಹಾಗೆ ಮಿಕ್ಸ್ ಮಾಡ್ಕೋ ಹಾಗಿಲ್ಲ. ಕೇಕ್ ಮಾಡೋದ್ರಲ್ಲಿ ಇದೇ ಮೆಥಡನ್ನೇ ಯೂಸ್ ಮಾಡ್ತಾರೆ. ಹಾಗೆ ಒಂದೇ ಡೈರೆಕ್ಷನ್ನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕರೆಕ್ಟ್ ಹದವಾಗಿರೋ ಬ್ಯಾಟರ್ ರೆಡಿಯಾಗಿದೆ ನೋಡಿ. ಒಂದು ಗಂಟುಗಳಿಲ್ಲ, ರಿಬ್ಬನ್ ಕನ್ಸಿಸ್ಟೆನ್ಸಿ ಬಂದಿದೆ. ಇನ್ನೂ ಸ್ವಲ್ಪ ತೆಳು ಬೇಕಂದರೆ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಇವಾಗ ಮೋಲ್ಡ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆಲ್ರೆಡಿ, ಆಯಿಲ್ ಅಪ್ಲೈ ಮಾಡಿಕೊಂಡು ಅದರಲ್ಲಿ ಇದನ್ನು ಹಾಕೋತಾ ಇದ್ದೀನಿ. ಕೆಳಗಡೆ ಬಟರ್ ಶೀಟನ್ನು ಹಾಕ್ಕೊಂಡಿದ್ದೀನಿ, ಅದಕ್ಕೂ ಆಯಿಲನ್ನು ಅಪ್ಲೈ ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ಸ್ವಲ್ಪ ಟ್ಯಾಪ್ ಮಾಡ್ಕೋಬೇಕು. ಏರ್ ಬಬಲ್ಸ್ ಇದ್ದರೆ ಆಚೆ ಬರುತ್ತೆ. ಇಲ್ಲಿ ಒಂದು ಕುಕ್ಕರನ್ನು ಆಲ್ರೆಡಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. 5 to 10 minutes low ಫ್ಲೇಮಲ್ಲೇ ಹೀಟ್ ಮಾಡ್ಕೊಂಡಿದ್ದೆ. ಗ್ಯಾಸ್ಕೆಟು ಮತ್ತು ವಿಷಲ್ ಹಾಕೋಬಾರ್ದು. ಇವಾಗ ನೋಡಿ, ಇದನ್ನು ಕಂಟೈನರ್ ಮೋಲ್ಡನ್ನು ಇಟ್ಬಿಟ್ಟು 40 to 45 minutes bake ಮಾಡ್ಕೋಬೇಕು. ಫಸ್ಟು 20 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಮತ್ತು ಲಾಸ್ಟ್ 20 ಮಿನಿಟ್ಸು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. 40 ಮಿನಿಟ್ಸ್ ಆದಮೇಲೆ ಚೆಕ್ ಮಾಡ್ಕೋತಾ ಇದ್ದೀನಿ. ನೈಫಿಂದ ಅಥವಾ ಟೂತ್ ಪಿಕ್ಕರಿಂದ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂಚೂರು ಬ್ಯಾಟರ್ ಹತ್ತಿಲ್ಲ. ಸ್ವಲ್ಪ ಬ್ಯಾಟರ್ ಹತ್ತಿದ್ರೂ ಅದು ಡ್ರೈ ಆಗೇ ಇರಬೇಕು. ಇವಾಗ ನೋಡಿ, ಕರೆಕ್ಟಾಗಿ ಬೇಕಾಗಿದೆ. ಇವಾಗ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಇವಾಗ ನೆಕ್ಸ್ಟು ಹನಿ ಸಿರಪನ್ನು ರೆಡಿ ಮಾಡ್ಕೊಳ್ಳೋಣ. 1/4 ಕಪ್ನಷ್ಟು ನೀರನ್ನು ಬಾಯ್ಲ್ ಮಾಡಿಕೊಂಡು ಆಫ್ ಮಾಡ್ಕೋತಾ ಇದ್ದೀನಿ ಸ್ಟೋವು. ಇವಾಗ ನೋಡಿ, ಅದಕ್ಕೆ 1/4 ಕಪ್ನಷ್ಟು ಹನಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಹನಿ ಸಿರಪ್ಪು ರೆಡಿಯಾಗಿದೆ. ಇದು ಸ್ವಲ್ಪ ಅಂಟ್ತಾ ಇರಬೇಕು.
ಇವಾಗ ಡಿಮೋಲ್ಡ್ ಮಾಡ್ಕೊಳ್ಳೋಣ. ಕೇಕು ಕಂಪ್ಲೀಟಾಗಿ ತಣ್ಣಗಾಗಿದೆ, ಅಂದರೆ ವಾರ್ಮ್ ಆಗಿದೆ. ಇವಾಗ ನೋಡಿ, ನಾನು ಶೇಪ್ ಬರೋದಕ್ಕೋಸ್ಕರ ರೆಕ್ಟ್ಯಾಂಗಲಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು ಟೂತ್ ಪಿಕ್ಕರ್ ತೊಗೊಂಡು ಇದೆಲ್ಲ ಈ ಥರ ಹೋಲ್ ಮಾಡ್ಕೋಬೇಕು. ಫುಲ್ ಕೇಕಿಗೆಲ್ಲ ಹೋಲ್ ಮಾಡ್ಕೋಬೇಕು. ಇವಾಗ ಹನಿ ಸಿರಪ್ಪನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದ್ರ ಮೇಲೆ ಹಾಕ್ಕೊಂಡ್ಬಿಟ್ರೆ ಈ ಕೇಕೆಲ್ಲ ಇದು ಹೀರ್ಕೊಳ್ಳುತ್ತೆ ಹನಿ ಸಿರಪ್ಪನ್ನು. ಈ ಹನಿ ಸಿರಪ್ ರೆಡಿ ಮಾಡ್ಕೊಂಡ್ವಲ್ಲ, ಆವಾಗ ಸ್ವಲ್ಪ ಸಕ್ಕರೆ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಬಟ್ ಸ್ವೀಟ್ ಆಗಿರೋದ್ರಿಂದ ಹನಿನೇ ನಾನು ಶುಗರನ್ನು ಆ್ಯಡ್ ಮಾಡ್ಕೊಂಡಿಲ್ಲ. ಇವಾಗ ಸ್ಟ್ರಾಬೆರಿ ಸಾಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಕಿಸಾನ್ ಫ್ರೂಟ್ ಜಾಮ್ ಸಿಗುತ್ತಲ್ಲ, ಅದನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಅದೇ ಸಿರಪ್ಪಲ್ಲೇ ಹನಿ ಸಿರಪ್ ಇತ್ತಲ್ಲ ಒಂದು ಸ್ವಲ್ಪ, ಅದರಲ್ಲೇ ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಮೆಲ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ರೆಡಿಯಾಗಿದೆ. ಇವಾಗ ತಿಕ್ಕಾಗಿ ಸಾಸ್ ರೆಡಿ ಆಗಬೇಕು. ಇವಾಗ ನೋಡಿ ಇದನ್ನು ಕೇಕ್ ಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇವಾಗ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಡೆಸಿಗೇಟೆಡ್ ಕೊಕೊನಟ್ ಪೌಡರನ್ನು ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಒಣ ಕೊಬ್ಬರಿ ತುರಿನಾದರೂ ಹಾಕೋಬೋದು. ಇವಾಗ ನೋಡಿ ಕೇಕನ್ನು ಕಟ್ ಮಾಡ್ಕೋತಾ ಇದ್ದೀನಿ ರೆಕ್ಟ್ಯಾಂಗಲ್ ಶೇಪಲ್ಲಿ. ಹನಿ ಕೇಕ್ ರೆಡಿ ಆಗೋಯ್ತು ನೋಡಿ. ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಬೇಕ್ರಿ ಸ್ಟೈಲಲ್ಲೇ ಇರುತ್ತೆ ಟೇಸ್ಟು ಮತ್ತು ಟೆಕ್ಸ್ಚರ್ ನೋಡ್ತಾ ಇರ್ಬೋದು ನೀವು. ಓಕೆ ಫ್ರೆಂಡ್ಸ್, ಈ ರೆಸಿಪಿನ ನೀವು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.